Darshan ಅಭಿನಯದ ಕಾಟೇರ ಸಿನಿಮಾ ಮೂರನೇ ವಾರಕ್ಕೆ ಕಾಲಿಟ್ಟಿದೆ. ಕಳೆದ 29ರಂದು ತೆರೆಕಂಡ ದರ್ಶನ್ ಅವರ ಕಾಟೇರ ಸಿನಿಮಾಕ್ಕೆ ಅದ್ದೂರಿ ಓಪನಿಂಗ್ ಪಡೆದುಕೊಂಡಿತ್ತು. ಕಳೆದ ವಾರವಷ್ಟೇ 100 ಕೋಟಿ ಕ್ಲಬ್ ಸೇರಿದ ಕಾಟೇರ ಸಿನಿಮಾ ಇದೀಗ 157 ಕೋಟಿ ಕಲೆಕ್ಷನ್ ಮಾಡಿದ್ದು ಚಿತ್ರತಂಡದಿಂದ ಅಧಿಕೃತವಾಗಿ ಮಾಹಿತಿ ಹೊರಬಂದಿದೆ. ಈಗಾಗಲೇ 24 ಲಕ್ಷ ಜನರು ಟಿಕೆಟನ್ನು ಪಡೆದು ಸಿನಿಮಾ ನೋಡಿದ್ದಾರೆ. ಅಂತೂ ದರ್ಶನ್ ಅವರ ಈ ಕಾಟೇರ ಸಿನಿಮಾ ಅದ್ದೂರಿಯಾಗಿ ಮುಂದುವರಿತಾ ಇದ್ದು, ದರ್ಶನ್ ಅವರ ಬಗ್ಗೆ ಅದ್ಭುತವಾದ ಮಾತುಗಳು ಕೇಳಿಬಂದಿವೆ. ಈಗಾಗಲೇ ದರ್ಶನ್ ಅವರ ಕಥೆಯ ಬಗ್ಗೆ, ಅಂದರೆ ಕಾಟೇರ ಸಿನಿಮಾವನ್ನು ದರ್ಶನ್ ಅವರು ಒಪ್ಪಿಕೊಂಡ ಬಗ್ಗೆ ಅನೇಕ ಚಿಂತಕರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು, ದರ್ಶನ್ ಅಂತ ಕಮರ್ಷಿಯಲ್ ನಾಯಕ ಇಂಥ ಜನಪರ ಕಾಳಜಿಯುಳ್ಳ ಚಿತ್ರಕಥೆಯನ್ನು ಒಪ್ಪಿಕೊಂಡಿದ್ದು ನಿಜಕ್ಕೂ ದರ್ಶನ್ ಅವರ ವ್ಯಕ್ತಿತ್ವಕ್ಕೆ ಮೇರುಗನ್ನಡಿಯಾಗಿದೆ. ಅಂತೂ ದರ್ಶನ್ ಅವರ ಈ ಕಾಟೇರ ಸಿನಿಮಾ ದರ್ಶನ್ ಅವರ ವೃತ್ತಿ ಬದುಕಿನ ಅತ್ಯಂತ ಉನ್ನತ ಸಿನಿಮಾ ಆಗುವುದರಲ್ಲಿ ಸಂದೇಹವೇ ಇಲ್ಲ. ಯಾಕಂದರೆ ಈಗಾಗಲೇ ಚಿತ್ರತಂಡ ಹೇಳಿದಂತೆ ದರ್ಶನ್ ಅವರ 55 ಸಿನಿಮಾಗಳು ಒಂದು ತೂಕದಲ್ಲಿದ್ದರೆ, ದರ್ಶನ್ ಅವರ 56ನೇ ಸಿನಿಮಾ ಅಂದರೆ ಕಾಟೇರ ಅವೆಲ್ಲಕ್ಕೂ ಸರಿಸಮನಾದ ತೂಕವನ್ನು ಹೊಂದಿರುತ್ತಂತ ಹರಿಕೃಷ್ಣ ಆಗಲಿ ಅಥವಾ ನಿರ್ದೇಶಕ ತರುಣ್ ಸುಧೀರ್ ಆಗಲಿ ಅಥವಾ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಆಗಲಿ ಹೇಳಿದರು. ಹಾಗಾಗಿ ದರ್ಶನ್ ಅವರ ವೃತ್ತಿ ಬದುಕಿನಲ್ಲಿ ಇದೊಂದು ಮೈಲುಗಲ್ಲು ಆಗುವುದರಲ್ಲಿ ಸಂದೇಹವಿಲ್ಲ.